ನನ್ನ ಬಾಲ್ಯ, ನಾನು ಮೈಸಂದ್ರದಲ್ಲಿ ಒಂದನೇ ಕ್ಲಾಸು, ಆಮೇಲೆ ತಂಡ್ಗ, ಚಿಕ್ಕನಾಯಕನಹಳ್ಳಿ, ಹೀಗೆ ಬೆಂಗಳೂರು. ಈಗ ನಾನು ವಿದ್ಯಾಭ್ಯಾಸವನ್ನು ಮುಂದುವರ್ಸ್ಕೊಂಡು ಬಂದೆ.
ನಾವು ತಿರುಕನಕನಸು ನಾವು ಕೇಳಿದ್ದೀವಿ, ಅದು ಕನಕದಾಸರದು ಅಂತ ನಾವು ಹೇಳಿದ್ವಿ. ಅದು ಅದಕ್ಕಿಂತ ಮುಂಚೆ ಮುಪ್ಪಿನ ಷಡಕ್ಷರಿ ಅಂತಂದು ಒಬ್ಬರು ಶರಣರಿದ್ದರು, ಅವರು ಅದನ್ನು ರಚನೆ ಮಾಡಿದ್ದಾರೆ. ನೋಡೋದಕ್ಕೆ ಇಬ್ಬರು ರಚನೆಯೂ ಒಂದೇ ಥರ ಇದೆ, ಸಾಹಿತ್ಯನೂ ಒಂದೇ ಇದೆ, ಆದರೆ ಅಂಕಿತ ಬೇರೆ ಬೇರೆ ಇರುತ್ತೆ. ಅವರು ಮೇಲೆ ಮುಪ್ಪಿನ ಷಡಕ್ಷರಿಯವರು ಹರನ್ಗೆ, ಶಿವನ್ಗೆ ಅರ್ಪಣೆ ಮಾಡಿದರೆ, ಕವನನ ಅರ್ಪಣೆ ಮಾಡಿದರೆ, ಕನಕದಾಸರು ಅದನ್ನು ಹರಿಗೆ ಅರ್ಪಣೆ ಮಾಡಿರ್ತಾರೆ. ಅದು ಮೊದಲನೇ ಅಂಕಿತದಲ್ಲಿ, ಕೊನೆ ಅವರ ಅಂಕಿತದಲ್ಲಿ ಷಡಕ್ಷರ ಅಂತಂತ ಒಂದು ಕಾವ್ಯನಾಮ ಬರುತ್ತೆ. ಕನಕದಾಸರಲ್ಲಿ ಒಂದು ಇದು ಕಾಗಿ ಕಾಗಿನೆಲೆ ಆದಿಕೇಶವ ಅಂತ ಬರುತ್ತೆ. ಈ ರೀತಿ ನಾವು ಅರ್ಥ ತಿಳ್ಕೋಬೇಕು. ಯಾರು ರಚನೆ ಯಾರ್ದು ಅಂತಂದರೆ, ಒಂದು ರಚನೆ ತಗೊಂಡ್ರೆ ಅದರ ಅಂಕಿತ ನೋಡಿ ನಾವು ಅದ್ರ ರಚನೆ ರಚನೆಕಾರ ಯಾರು ಅಂತ ತಿಳ್ಕೋಬೇಕು. ಇಲ್ಲಿ ನಾವು ಯಾರ ಕವನ ಯಾರು ಇದು ಅವಲಂಬಿಸಿದ್ರೆ ಅಂತ ನಾವು ತಿಳ್ಕೊಳೋದಕ್ಕೆ ಅವರ ಒಂದು ಕಾಲಮಾನವನ್ನು ನೋಡ್ಕೊಂಡು ನಾವು ಅದನ್ನು ಅರ್ಥೈಸ್ಕೋಬೇಕಾಗುತ್ತೆ.
ನನ್ನ ಬರವಣಿಗೆ ತಿಪಟೂರಿನಲ್ಲಿ ನಾನು ಟಿ ಸಿ ಎಚ್ ಓದಬೇಕಾದ್ರೆ ಪಂಡಿತ್ ಬಿ ಎನ್ ನಂಜುಂಡಪ್ಪ ಅಂತಂತ ಕವಿ ಕ ಇವರು ಕನ್ನಡ ಪಂಡಿತರು. ನನಗೆ ಅವರು ಮಾಡ್ತಕ್ಕಂಥ ವಿಚಾರದಿಂದ, ವಿಚಾರಗೋಷ್ಠಿಯಿಂದ ನನಗೆ ಸ್ಫೂರ್ತಿ ಆಯಿತು. ನನ್ನ ಕವನಗಳು ಸಾಧಾರಣ ಕವನ ಮತ್ತು ಲಾವಣಿ ಮತ್ತು ಚುಟುಕಗಳು, ಹನಿಗವನಗಳು, ರುಬಾಯಿ, ಟಂಕ, ಹೀಗೆ ಹಲವಾರು ರೀತಿ ಕವನಗಳನ್ನ ನಾನು ರಚನೆ ಮಾಡಿದ್ದೀನಿ ಇದುವರೆಗೂ. ನನಗೆ ಹಲವಾರು ಕ ಸಂಘ ಸಂಸ್ಥೆಗಳಿಂದ ಸುಮಾರು ನೂರಕ್ಕೂ ನೂರೈವತ್ತಕ್ಕೂ ಜಾಸ್ತಿ ಪ್ರಮಾಣ ಪತ್ರಗಳು ಲಭಿಸಿವೆ. ಅದು ಒಂದಲ್ಲ ಎರಡಲ್ಲ, ಹಲವಾರು ಸಂಸ್ಥೆಗಳಿಂದ ಬಂದಿದೆ. ಸಾಹಿತಿಗಳು ಕವನ ರಚನೆ ಮಾಡಬೇಕಾದ್ರೆ ಅವರು ಓದಿರ್ತಕ್ಕಂಥ ವಿಚಾರ ಅಗಾಧವಾಗಿರಬೇಕು. ಹಲವಾರು ಪುಸ್ತಕಗಳನ್ನ ಓದಬೇಕು. ಕೆಲವೊಂದು ಮುಖ್ಯ ಸಾಹಿತಿಗಳ ಒಂದು ಕವನಗಳನ್ನ ಜಾಸ್ತಿ ಓದಬೇಕು. ಆದರೆ ಅವ್ರ ಕವನವನ್ನು ಚ್ಯುತಿ ಕೃತಿ ಚೌರ್ಯ ಮಾಡಬಾರ್ದು. ಅವರ ಅಂಶವನ್ನು ತಗೊಂಡು ನಮ್ಮ ಸ್ವಂತ ನಮ್ಮದೇ ಒಂದು ಸ್ವಂತ ಕವನ ಬರಬೇಕೇ ಹೊರತು ಅವ್ರ ಕವನನೇ ಇಟ್ಕೊಂಡು ನಾವು ಕೃತಿ ಚೌರ್ಯ ಮಾಡಬಾರ್ದು. ಇದು ನಮ್ಮ ಹಕ್ಕಿಗಳು ಒಂದು ಕವನದಲ್ಲಿ ಒಂದು ಇದು ಚರಣವನ್ನು ಆಯ್ಕೆ ಮಾಡ್ಕೊಂಡು ಕೆಲವರು ಒಬ್ಬರು ಅವ್ರ ಹೆಸ್ರು ಹಾಕೊಂಡು ಇದು ಮಾಡಿದರು. ನಾನು ಅವ್ರನ್ನ ಭೇಟಿ ಮಾಡಿ, ಏನು ಸರ್ ಈ ಥರ ನನ್ನ ಕವನದೊಂದಿಗೆ ನಿಮ್ಮ ಹೆಸ್ರು ಹಾಕೊಂಡಿದ್ದೀರ ಅಂತ ಕೇಳೋತ್ತಿಗೆ ಆಕಸ್ಮಿಕವಾಗಿ ತಪ್ಪಾಗಿ ಹೋಗಿದೆ ಅಂತ ಹೇಳಿ ನನಗೆ ಇದು ಹೇಳಿದರು. ಆದರೆ ನಾವು ಮಾತಿನಲ್ಲಿ ಜಾರಿಸ್ಬೋದು, ಆದರೆ ಕೃತಿನಲ್ಲಿ ಅದು ಉಳ್ಕೊಂಡೋಯ್ತಲ್ಲ, ಅದು ಅದು ಬೇಸರ ಆಗುತ್ತೈತೆ. ಕರುನಾಡ ಐಸಿರಿ ಕಲಾ ವೇದಿಕೆಗೆ ತಾವೆಲ್ಲರೂ ಕೂಡ ಚಂದಾದಾರರಾಗಿ ಶೇರ್ ಮಾಡಿ.